Hi hello, welcome back to my channel. Part one ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಪಾರ್ಟ್ ಸೆಕೆಂಡ್ ವಿಡಿಯೋ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ.
ನೋಡಿ, ಕ್ಯಾನ್ವಾಸ್ ಬಳಸಿ ನೆಕ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಫ್ಯಾಬ್ರಿಕ್ ಮೇಲೆ ನಾನು ಕ್ಯಾನ್ವಾಸ್ನ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡಿರೋದನ್ನ ಇಟ್ಟು ಸೆಂಟರ್ಗೆ ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಸೆಂಟರ್ಗೆ ಒಂದು ಸ್ಟಿಚ್ ಹಾಕಿ ಸೈಡ್ಸ್ನ ಒಂದು ಹಾಫ್ ಇಂಚು ಫ್ಯಾಬ್ರಿಕ್ ಬಿಟ್ಬಿಟ್ಟು ಕಟ್ ಮಾಡಿ ತೆಗಿತೀನಿ. ಹಾಫ್ ಇಂಚು ಫ್ಯಾಬ್ರಿಕ್ನ ಕ್ಯಾನ್ವಾಸ್ ಕಡೆ ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಬ್ಯಾಕ್ ನೆಕ್ ರೆಡಿ ಆಯಿತು. ಈಗ ಫ್ರಂಟ್ ನೆಕ್ ಅದೇ ಥರ ಮಾಡ್ಕೋತಾ ಇದ್ದೀನಿ. ಸೆಂಟರ್ಗೆ ಒಂದು ಸ್ಟಿಚ್ ಹಾಕ್ಬಿಟ್ಟು ಮತ್ತೆ ಹಾಫ್ ಇಂಚ್ ಫ್ಯಾಬ್ರಿಕ್ ಬಿಟ್ಟು ಕಟ್ ಮಾಡಿ ತೆಗಿತೀನಿ. ಮತ್ತು ನೆಕ್ಸ್ಟ್ ಅದೇ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋತಾ ಇದ್ದೀನಿ. ಬ್ಯಾಕ್ ಸೈಡನ್ನ ಸೀದಾ ಟಾಪ್ ಇಟ್ಕೊಂಡು ಅದ್ರ ಮೇಲೆ ಕ್ಯಾನ್ವಾಸ್ ಇಟ್ಟು ನೋಡಿ ಎಡ್ಜಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಅದಕ್ಕೆ ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ, ಜರ್ಗಾಡಬಾರ್ದು ಅಂತೇಳ್ಬಿಟ್ಟು. ಒಂದೇ ಲೆವೆಲ್ ಸೆಂಟರ್ಗೆ ಇಟ್ಕೊಂಡು ಗುಂಡ್ಪಿನ್ ಸೆಕ್ಯೂರ್ ಮಾಡ್ಕೋಬೇಕು. ಹಾಫ್ ಇಂಚ್ ಮಾರ್ಜಿನಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಹಾಕಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಅಲ್ಲಲ್ಲಿ ಕರ್ವ್ ಇರೋ ಕಡೆ ಸ್ವಲ್ಪ ನ್ಯಾಚ್ ಎಕ್ಸ್ಟ್ರಾ ಇರಲಿ, ಕರ್ವ್ ಇಲ್ಲ ಅಂದಿದ್ದ ಕಡೆ ಒಂದೊಂದು ಎರಡೆರಡು ಹಾಕಿದ್ರೆ ಸಾಕಾಗುತ್ತೆ. ಇದು ನೋಡಿ, ಉಗುರಿಂದ ಇದನ್ನು ಒಂದೇ ಲೆವೆಲಾಗಿ ಗೀಚ್ಕೋಬೇಕು. ಬೆರಳು ಸಹಾಯದಿಂದ ಗೀಚ್ಕೊಂಡು ಒಂದೇ ಲೆವೆಲ್ ಮಾಡಿ ಟಾಪ್ ಸ್ಟಿಚ್ ಬೇಕು. ನೋಡಿ, ಟಾಪ್ ಸ್ಟಿಚ್ ಹಾಕಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ಫ್ರಂಟು ಸೇಮ್ ಇದೇ ಥರ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ಒಂದೇ ಲೆವೆಲಾಗಿ ಗೀಚ್ಕೊಂಡು ಸೆಂಟರ್ ಮಾಡಿಕೊಂಡು ಫ್ರಂಟ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಇದನ್ನು ಕ್ಯಾನ್ವಾಸ್ ಇಟ್ಕೊಂಡು ಗುಂಡ್ಪಿಂದಿಂದ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫ್ರಂಟ್ ನೆಕ್ಕು ರೆಡಿ ಆಯಿತು. ಇದಕ್ಕೂ ಸಹ ಟಾಪ್ ಸ್ಟಿಚ್ ಕೊಡ್ತಾ ಇದ್ದೀನಿ.
ಈಗ ಎರಡು ನೆಕ್ಕು ರೆಡಿ ಆಯಿತು. ಈಗ ಫ್ರಂಟ್ ಮೇಲೆ ಬ್ಯಾಕ್ ಹಾಕ್ಕೊಂಡು ಶೋಲ್ಡರ್ ಶೋಲ್ಡರ್ ಅಟ್ಯಾಚ್ನ ಹಾಫ್ ಇಂಚ್ ಮಾರ್ಜಿನ್ ಇಟ್ಕೊಂಡು ಎರಡೂ ಸೈಡು ಡಬಲ್ ಸ್ಟಿಚ್ ಹಾಕೋಬೇಕು. ಸಿಂಗಲ್ ಹಾಕೋದ್ರಿಂದ ಬೇಗ ಹಾಳಾಗುತ್ತೆ, ಡಬಲ್ ಸ್ಟಿಚ್ ಹಾಕೋಬೇಕು. ಈಗ ಸ್ಟಿಚ್ ಹಾಕಿ ಆಯಿತು ನೋಡಿ, ಈಗ ಕಾಣುತ್ತೆ. ಈಗ ಸ್ಲೀವ್ನ ಬಾಟಮ್ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಒಂದು ಹಾಫ್ ಇಂಚ್ ಮಾರ್ಜಿನಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ, ಆ ನಂತರ ಇನ್ನೊಂದು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಎರಡು ಬಾಟಮ್ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ಲೀವ್ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಒಂದು ಹಾಫ್ ಇಂಚ್ ಸ್ಲೀವ್ ಎಕ್ಸ್ಟ್ರಾ ಇದ್ದಿದ್ದರಿಂದ ಅದನ್ನು ಮುಂದೆ ಬಿಟ್ಬಿಟ್ಟು ನ್ಯಾಚ್ ಹಾಕ್ಕೊಂಡಿರೋದು ಒಂದೇ ಲೆವೆಲಾಗಿ ಬರಲಿ ಅಂತ ಈಗ ಅಟ್ಯಾಚ್ ಮಾಡಿದ್ದೀನಿ. ಅದಕ್ಕೂ ಸಹ ಡಬಲ್ ಸ್ಟಿಚ್ ಹಾಕೋಬೇಕು. ಇನ್ನೊಂದು ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸ್ಲೀವ್ ಲೂಸ್ಗೆ ಮಾರ್ಕ್ ಹಾಕ್ಕೊಂಡಿದ್ನಲ್ಲ, ಅಲ್ಲಿಂದ ಸೈಡ್ ಓಪನ್ವರೆಗೂ ನಾನು ಹೇಗೆ ಮಾರ್ಕ್ ಹಾಕ್ಕೊಂಡಿದ್ನೋ ಅದೇ ರೀತಿ ಸ್ಟಿಚ್ ಹಾಕೋಬೇಕು. ಮಾರ್ಕಿಂಗ್ ವಿಡಿಯೋ ಪಾರ್ಟ್ ಟು ಒನ್ನಲ್ಲಿದೆ, ಇನ್ನೊಂದು ಸಲ ಚೆಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ಲೀವಿಂದ ಆ ಸೈಡ್ ಓಪನ್ವರೆಗೂ ಅದೇ ಥರ ಮಾರ್ಕ್ ಮಾಡಿದ್ನಲ್ಲ ಅದ್ರ ಮೇಲೆ ಸ್ಟಿಚ್ ಹಾಕೋತಾ ಇದ್ದೀನಿ. ಕಂಕ್ಳು ಶೇಪಿಂದ ಒಂದೂವರೆ ಒಂದೂವರೆ ಇಂಚು ಒಂದೂವರೆ ಇಂಚು ಮತ್ತು ವೇಸ್ಟಿಂದ ಸೈಡ್ ಓಪನ್ವರೆಗೂ ಒಂದು ಕಾಲು ಒಂದು ಮುಕ್ಕಾಲು ಇದೇ ಮೆಥಡಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಸೈಡ್ ಓಪನ್ ಹತ್ರ ರಫ್ ಸ್ಟಿಚ್ ಹಾಕಿ ಕಟ್ ಮಾಡ್ತಿದ್ದೀನಿ. ನೋಡಿ, ಸೈಡ್ ಸ್ಲಿಟ್ ಮಾಡ್ತಾಯಿದ್ದೀನಿ. ಅದನ್ನು ಸಹ ಹಾಫ್ ಇಂಚ್ ಫೋಲ್ಡು ಮತ್ತು ಒಂದು ಹಾಫ್ ಇಂಚ್ಗಿಂತ ಒಂದು ಒಂದು ಪಾಯಿಂಟ್ ಎರಡು ಪಾಯಿಂಟ್ ಎಕ್ಸ್ಟ್ರಾ ಇರೋ ಹಾಗೆ ಒಂದು ಬೆಟ್ಟಾಗಲ ಬರಬೇಕದು. ಹಾಗೆ ಸೈಡ್ ಸ್ಲಿಟ್ ಸ್ಟಿಚ್ ಹಾಕೋಬೇಕು, ಕಿನಾರಿ ಸ್ಟಿಚ್ ಹಾಕೋಬೇಕು. ಒಂದೇ ಲೆವೆಲಾಗಿ ಬರಬೇಕು. ನೋಡಿ, ಇಲ್ಲಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮತ್ತೆ ಎರಡು ಒಂದೇ ಲೆವೆಲಾಗಿ ಇಟ್ಕೊಂಡು ಒಂದು ಮೂರು ನೀಡಲ್ ಸ್ಟ್ರೈಟ್ ಬರಬೇಕು, ಮೂರಿಂದ ನಾಲ್ಕು ನೀಡಲ್. ಮತ್ತು ಅದೇ ಥರ ಫೋಲ್ಡ್ ಮಾಡಿಕೊಂಡು ಕಿನಾರಿ ಸ್ಟಿಚ್ ಹಾಕ್ಕೊಂಬರ್ಬೇಕು.
ಮತ್ತು ಇನ್ನೊಂದು ಸೈಡೂ ಸೇಮ್ ಅದೇ ಥರ. ಸೇಮ್ ಇದೇ ಥರ ಕಿನಾರಿ ಸ್ಟಿಚ್ನ ಪಕ್ಕದಲ್ಲೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಟಾಪ್ ಫಿನಿಶಿಂಗ್ ಆಯಿತು, ಈಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.